ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರು ತಮ್ಮ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಸುಮಾರು 1 ಕೋಟಿ ರು ವೆಚ್ಚದಲ್ಲಿ ನೂತನ ಹೈಟೆಕ್ ಶಾಲಾ ಕೊಠಡಿಗಳ ಶಂಕುಸ್ಥಾಪನೆಯನ್ನು ನೆರವೇರಿಸಿದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನಿತರರು ಉಪಸ್ಥಿತರಿದ್ದರು.
ಬಂಡಿ ರಂಗನಾಥ ಸ್ವಾಮಿ ಹಾಗೂ ಶ್ರೀರಾಮ ದೇವರಲ್ಲಿ ನಮಸ್ಕಾರಗಳ ಅಕ್ಷರಗಳಲ್ಲಿ ಬರೆದಿರುವಂತ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುವಂತ ಒಂದು ಸಂದರ್ಭಕ್ಕೆ ನಾವು ನೀವೆಲ್ಲ ಸಾಕ್ಷೀಭೂತರಾಗಿದ್ದೇವೆ. ನನಗೆ ಮನವಿಯನ್ನ ಕೊಡ್ತಾ ಇದ್ರು, ನೀವು ಬರಗೂರಿನಲ್ಲಿ ಶಾಲೆ ಮಾಡಿದ್ರಿ, ಶಿರಾದಲ್ಲಿ ಮಾಡಿದ್ರಿ, ಗೋಪಿಕುಂಟೆನಲ್ಲಿ ಮಾಡಿದ್ರಿ, ತರೂರಿನಲ್ಲಿ ಶಂಕುಸ್ಥಾಪನೆ ಆಯ್ತು, ನಮ್ಮೂರಿಗೂ ಕೂಡ ಒಂದು ಶಾಲೆ ಬೇಕು ಅಂತ ಹೇಳಿ ಕಳೆದ ಒಂದು ವರ್ಷದಿಂದ ಅವರ ಬೇಡಿಕೆ. ಊರಿಗೆ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಒಂದು ಶಾಲೆ ಅಷ್ಟೇ ಮುಖ್ಯ ಆಗುತ್ತೆ. ಇವತ್ತು ಶ್ರೀಮಂತರು, ಹಣವಂತರು ಖಾಸಗಿ ಶಾಲೆಗಳಿಗೆ ಹೋಗುವಂತ ಸನ್ನಿವೇಶ ನಿರ್ಮಾಣ ಆಯಿತು. ಯಾಕೆ ಆಯಿತು ಅಂತ ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಸಿಗೋ ಉತ್ತರ ಎಲ್ಲೋ ಒಂದು ಕಡೆ ಸರ್ಕಾರಗಳು, ಸರ್ಕಾರಿ ಶಾಲೆಗಳು ಕೊಡಬೇಕಾದಂತ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಗಮನವನ್ನ ನಾವು ಸರ್ಕಾರ ಆಡಳಿತ ಮಾಡೋರು ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಸರ್ಕಾರಿ ಶಾಲೆಗಳು ಮೂಲಭೂತ ಸೌಲಭ್ಯಗಳ ಕೊರತೆ. ಎಲ್ಲ ಊರಲ್ಲೂ ಏನೇನೋ ಸೌಲಭ್ಯಗಳು ಕೊಡ್ತಾ ಇದ್ದಾವೆ ಸರ್ಕಾರಗಳು, ಆದ್ರೆ ಎಲ್ಲೋ ಒಂದು ಕಡೆ ಕೊಡಬೇಕಾದಂತು ನಮ್ಮ ಊರಿನ ಮಕ್ಕಳು, ಮುಂದಿನ ಪೀಳಿಗೆ, ಬಡ ಮಕ್ಕಳು, ಯಾರಿಗೆ ಶಕ್ತಿ ಇಲ್ಲ, ಇವತ್ತು ಕೂಲಿ ಮಾಡಿ ಖಾಸಗಿ ಶಾಲೆಗೆ ಸೇರಿಸುವಂತ ಪರಿಸ್ಥಿತಿ ಇದೆ. ಕಾರಣ ಯಾರು? ಖಂಡಿತವಾಗ್ಲೂ ಕೂಡ ಇದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ, ಯಾರು ಇಷ್ಟು ವರ್ಷಗಳ ಕಾಲ ಸರ್ಕಾರಗಳನ್ನ ನಡ್ಸ್ಕೊಂಡ್ ಬಂದ್ರು, ನಾವೆಲ್ಲ ಎಲ್ಲೋ ಒಂದ್ ಕಡೆ ಯೋಚನೆ ಮಾಡ್ಬೇಕಾಗುತ್ತೆ. PU college ಮಕ್ಕಳು ಕೂತಿದ್ದೀರಿ, ಡಿಗ್ರಿ ಕಾಲೇಜ್ ಮಕ್ಕಳು ಕೂತಿದ್ದೀರಿ, ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇಲ್ಲಿ ಶಿಕ್ಷಣದಿಂದ ಮಾತ್ರ, ಡಾಕ್ಟರ್ BR Ambedkar ಅವರು ಒಂದು ಮಾತು ಹೇಳಿದ್ರು, ಶಿಕ್ಷಣದಿಂದ ಮಾತ್ರ ಸಮಾಜದ ಬದಲಾವಣೆ ಸಾಧ್ಯ, ಆ ಕೌಟುಂಬಿಕ ವ್ಯವಸ್ಥೆ ಬಡತನ ನಿರ್ಮೂಲನೆ ಆಗೋದಕ್ಕೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇವತ್ತು ನೋಡಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಎಷ್ಟು ದುಸ್ಥಿತಿನಲ್ಲಿದೆ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದ್ರೂ ಕೂಡ ಇವತ್ತು ನಮ್ಮ ಮಕ್ಕಳು ಆ ಹೆಂಚು ಬಿದ್ದೋಗಿರ್ತಕ್ಕಂಥ ಹೆಂಚಿನ ಶಾಲೆಗಳಲ್ಲಿ ಪಾಠ ಕಲಿಯುವಂತ ಪರಿಸ್ಥಿತಿಗಳು. ಯಾವಾಗಲೂ ಕೂಡ ಭಯದ ವಾತಾವರಣದಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡುವಂಥದ್ದು. ಇವತ್ತು ತಾವರೆಕೆರೆಯಲ್ಲಿ ಶಾಲೆ ಇದೆ, ಹೈವೇ ಇದೆ, ಅಲ್ಲಿ ಒಂದು ಫ್ಲೈಓವರ್ ಬ್ರಿಡ್ಜ್ ಬಂದಿದೆ. ಸದಾ ಕಾಲ ಲಕ್ಷಾಂತರ ವಾಹನಗಳು ಪ್ರತಿದಿನ ಸಂಚಾರ ಮಾಡುತ್ತೆ. ಆ ವಾಹನಗಳ ಗಲಾಟೆನಲ್ಲಿ ನಮ್ಮ ತಾವರೆಕೆರೆ ಮಕ್ಕಳು, ಟೀಚರ್ಸು ಎಲ್ಲಿ ಮಕ್ಕಳು ರೋಡ್ ಹೋಗ್ತಾವೋ ಅಂತೇಳಿ ಕಾಯ್ಕೊಂಡು ಕುತ್ಕೊಂಡಿದ್ದು ಪಾಠ ಹೇಳ್ಕೊಡುವಂತ ಸಂದರ್ಭ ಇದೆ. ಅವರೇ, ಈ ಸ್ಥಿತಿನಲ್ಲಿ ಮಕ್ಕಳು ಹೇಗೆ ಕಲಿತಾರೆ? ಯಾಕೆ ನಾವು ಎರಡು ದೇವಸ್ಥಾನ ಖುಷಿ ಆಗುತ್ತೆ. ತಾವರೆಕೆರೆಗೆ ಬಂದ್ರೆ ಶ್ರೀರಾಮರ ದೇವಸ್ಥಾನ ಇದೆ, ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಯಾಕೆ ನಾವ್ಯಾರು ಶಾಲೆ ಕಟ್ಟೋ ಕಡೆ ಯೋಚನೆ ಮಾಡ್ಲಿಲ್ಲ? ದೇವಸ್ಥಾನ ಖಂಡಿತ ಬೇಕು, ಆದ್ರೆ ದೇವಸ್ಥಾನದ ಜೊತೆ ಜೊತೆಗೆ ನಾವೆಲ್ಲೋ ಒಂದ್ ಕಡೆ ಈ ರೀತಿಯ ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ನಾನು ಶಾಸಕನಾಗಿ ಆಯ್ಕೆಯಾಗಿ 4.5 ವರ್ಷ ಮುಗ್ದಿದೆ. ಈ 4.5 ವರ್ಷದಲ್ಲಿ 5 ಶಾಲೆಗಳನ್ನ ನಾನು ಕಟ್ಟುವಂತ ಕೆಲಸ ಮಾಡಿದ್ದೇನೆ. ಕೇವಲ ಶಾಲೆ ಕಟ್ಟೋದು ಅಂತ ಹೇಳಿದ್ರೆ ಸಾಕು. ಶಾಲೆ ಕಟ್ಟೋದು ಅಂತ ಹೇಳಿದ್ರೆ ಸುಣ್ಣ ಬಣ್ಣ ಬಳಿದ್ಬಿಟ್ಟು ನನ್ನ ಹೆಸರು ಹಾಕೊಳ್ಳೋದಲ್ಲ, ಅಥವಾ ಒಂದ್ ರೂಮ್ಗೆ ಹೆಂಚಾಕ್ಬಿಟ್ಟು ನನ್ನ ಹೆಸರು ಹಾಕೊಳ್ಳೋದಲ್ಲ, ಅಥವಾ ಪ್ಲಾಸ್ಟಿಂಗ್ ಮಾಡಿಸ್ಬಿಟ್ಟು ನನ್ನ ಹೆಸರು ಹಾಕೊಳ್ಳೋದಲ್ಲ. ಯಾರೋ ಕಟ್ಸಿರೋ ಶಾಲೆ ಅದು. ಆದ್ರೆ ಆ ಶಾಲೆಗೆ ಒಂದು ಕ್ಯಾಂಪಸ್ ನಿರ್ಮಾಣ ಆಗ್ಬೇಕು. ಆ ಶಾಲಾ ಆವರಣ ಒಂದು ಕ್ಯಾಂಪಸ್, ಆ ಕ್ಯಾಂಪಸ್ ನಲ್ಲಿ ಮಕ್ಕಳಿಗೆ ಎಲ್ಲ ಮೂಲಭೂತ ಸೌಲಭ್ಯಗಳು ಇರಬೇಕು. ಅವನ ಕಂಪ್ಯೂಟರ್ ಕಲಿಕೆ, ಅವನಿಗೆ ಲೈಬ್ರರಿ, ಅವನಿಗೆ ಆಟ ಪಾಠಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಇರುವಂತ ಒಂದು ಸುಸಜ್ಜಿತವಾದಂತ ಶಾಲಾ ಸೌಕರ್ಯವನ್ನ ಕಲ್ಪಿಸ್ಕೊಡ್ಬೇಕು. ಆ ಧ್ಯೇಯವನ್ನ ಇಟ್ಕೊಂಡು, ಆ ಗುರಿಯನ್ನ ಇಟ್ಕೊಂಡು ಯಾರು ಏನೇ ಹೇಳಿದ್ರು ಕೂಡ ಕೇಳದೆ ಸಂಪೂರ್ಣವಾಗಿ ನಾನೊಂದು ಮೌನವಾಗಿ ಕ್ರಾಂತಿಯನ್ನ ಮಾಡ್ತಾ ಇದ್ದೇನೆ. ಕಳೆದ 5 ವರ್ಷದಲ್ಲಿ ಆ ಕ್ರಾಂತಿ ಫಲ ಕೊಡ್ತಾ ಇದೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.